ಟ ಅಕ್ಷರದ ಕಾಗುಣಿತಾಕ್ಷರಗಳು. ಟ, ಟಾ, ಟಿ, ಟೀ, ಟು, ಟೂ, ಟ್ರು, ಟೇ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಠ ಅಕ್ಷರದ ಕಾಗುಣಿತಾಕ್ಷರಗಳು. ಠ, ಠ, ಠಿ, ಠೀ, ಠು, ಠೂ, ಟ್ರು, ಠೆ, ಠೇ, ಠೈ, ಠೋ, ಠೋ, ಠೌ, ಠಂ, ಟಹ. ಡ ಅಕ್ಷರದ ಕಾಗುಣಿತಾಕ್ಷರಗಳು. ಡ, ಡಾ, ಡಿ, ಡೀ, do, do, ಡ್ರು, day, day, dye, ಡೋ, ಡೋ, ಡೌ, ಡಂ, ಡಹ. ಢ ಅಕ್ಷರದ ಕಾಗುಣಿತಾಕ್ಷರಗಳು. ಢ, ಢ, ಢಿ, ಢೀ, ಢು, ಢೂ, ಢೃ, ಢೇ, ಢೇ, ಢೈ, ಢೋ, ಢೋ, ಢೌ, ಢಂ, ಡಹ. ಣ ಅಕ್ಷರದ ಕಾಗುಣಿತಾಕ್ಷರಗಳು. ಣ, ಣಾ, ಣಿ, ಣೀ, ಣು, ಣೂ, ನೃ, ನೇ, ನೇ, ನೈ, ಣೋ, ಣೋ, ಣೌ, ಣಂ, ನಹ.